ಅಮಿತ್ ಶಾ ಎದುರಲ್ಲೇ ಬಿಜೆಪಿ ನಾಯಕರ ವಾಕ್ಸಮರ ನಡೆದಿದೆ. ಪ್ರೀತಂ ಗೌಡ ಪ್ರತಾಪ್ ಸಿಂಹ ನಡುವೆ ಟಾಪ್ ಫೈಟ್ ಆಗಿದೆ. ಅಮಿತ್ ಶಾ ಅವರ ಸ್ವಾಗತಕ್ಕೆ ಕ್ಲಸ್ಟರ್ ನಾಯಕರ ಲೈನಪ್ ವಿಚಾರಕ್ಕೆ ಅಸಮಾಧಾನ ವ್ಯಕ್ತವಾಗಿದೆ. ನಾಯಕರ ಲೈನಪ್ ಉಸ್ತುವಾರಿಯನ್ನ ಪ್ರೀತಂ ಗೌಡರು ಹೊತ್ತಿದ್ರು. ಮೈಸೂರು ಕ್ಲಸ್ಟರ್ ನಾಯಕರನ್ನ ಪಟ್ಟಿಗೆ ಸೇರಿಸಿಕೊಳ್ಳುವ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ ಅಂತ ಮಾಜಿ ಎಂಎಲ್ಎ ಪ್ರೀತಂ ಗೌಡಗೆ ಪ್ರಶ್ನೆ ಮಾಡಿದ್ದಾರೆ ಸಂಸದ ಪ್ರತಾಪ್ ಸಿಂಹ. ಇದೇ ವಿಚಾರಕ್ಕೆ ಪ್ರೀತಂ ಗೌಡ ಮತ್ತು ಪ್ರತಾಪ್ ಸಿಂಹ ನಡುವೆ ಮಾತಿನ ಚಕಮಕಿ ನಡೆದಿದೆ. ಇಬ್ಬರನ್ನು ಸಮಾಧಾನ ಮಾಡಿದ್ದಾರೆ ಬಿಜೆಪಿ ನಾಯಕರು. ಅಮಿತ್ ಶಾ ಅವರ ಎದುರಲ್ಲೇ ಆಗಿರುವಂತ ಒಂದು ಅಸಮಾಧಾನದ ಬೆಳವಣಿಗೆ. ಪ್ರೀತಂ ಗೌಡ ಮತ್ತು ಪ್ರತಾಪ್ ಸಿಂಹ ಅವರ ನಡುವೆ ಟಾಪ್ ಫೈಟ್ ಆಗಿದೆ. ಅಮಿತ್ ಶಾ ಅವರ ಸ್ವಾಗತಕ್ಕೆ ಕ್ಲಸ್ಟರ್ ನಾಯಕರ ಲೈನಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಅಸಮಾಧಾನ ವ್ಯಕ್ತವಾಗಿರುವಂತದ್ದು. ನಾಯಕರ ಲೈನಪ್ ಉಸ್ತುವಾರಿಯನ್ನ ಪ್ರೀತಂ ಗೌಡ ಅವರು ಹೊತ್ಕೊಂಡಿದ್ರು. ಆದ್ರೆ ಮೈಸೂರು ಭಾಗದ ಕ್ಲಸ್ಟರ್ ನಾಯಕರನ್ನ ಪಟ್ಟಿಗೆ ಸೇರಿಸಿಕೊಳ್ಳುವ ವಿಚಾರದಲ್ಲಿ ಪ್ರೀತಂ ಗೌಡ ಅವರು ನಿರ್ಲಕ್ಷ್ಯವನ್ನು ತೋರಿಸಿದ್ದಾರೆ ಅಂತ ಹೇಳಿ ಸಂಸದ ಪ್ರತಾಪ್ ಸಿಂಹ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರೀತಂ ಗೌಡ ಅವರಿಗೆ ಅದೇ ಸಂದರ್ಭದಲ್ಲಿ ಅವರು ಪ್ರಶ್ನೆ ಮಾಡಿದ್ದಾರೆ. ಸೊ ಪ್ರೀತಂ ಗೌಡ ಪ್ರತಾಪ್ ಸಿಂಹ ನಡುವೆ ಮಾತಿನ ಚಕಮಕಿಯು ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಓಕೆ, ಡೀಟೇಲ್ಸ್ ಕೊಡ್ತಾ.